ಹೊಳೆನರಸೀಪುರ ತಾಲೂಕಿನಲ್ಲಿ ಡೆಂಘೀ ಜ್ವರಕ್ಕೆ ಮತ್ತೊಂದು ಮಗು ಬಲಿ. ಒಂದೇ ವಾರದಲ್ಲಿ 3 ಮಕ್ಕಳನ್ನು ಬಲಿ ಪಡೆದ ಡೆಂಘೀ ಜ್ವರ. ಹೊಳೆನರಸೀಪುರ ತಾಲೂಕು ದೊಡ್ಡಹಳ್ಳಿ ಗ್ರಾಮದ ರಮೇಶ ಅಶ್ವಿನಿ ದಂಪತಿಗಳ ಪುತ್ರಿ 7 ವರ್ಷದ ಸಮೃದ್ಧಿ ಎಂಬ ಹೆಣ್ಣು ಮಗು ಗುರುವಾರ ರಾತ್ರಿ ಡೆಂಘೀ ಜ್ವರಕ್ಕೆ ಮೃತಪಟ್ಟಿದೆ. ಕಳೆದ 4 ದಿನಗಳ ಹಿಂದೆ ಜ್ವರ ಉಲ್ಬಣಿಸಿದ ಕಾರಣ ಹಾಸನ ಹಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಚಿಕಿತ್ಸೆಗೆ ಸ್ಪಂದಿಸದ ಹಿನ್ನೆಲೆಯಲ್ಲಿ ಹೆಚ್ಚಿನ ಚಿಕಿತ್ಸೆಗೆ ಮೈಸೂರಿನ ಅಪೋಲೋ ಆಸ್ಪತ್ರೆಗೆ ಪೋಷಕರು ದಾಖಲಿಸಿದ್ದರು. ಆದರೆ ದುರದೃಷ್ಟವಶಾತ್ ಸಮೃದ್ಧಿ ಚಿಕಿತ್ಸೆಗೆ ಸ್ಪಂದಿಸದೆ ಮೃತಪಟ್ಟಿದ್ದಾರೆ. ಕಳೆದ ಶುಕ್ರವಾರ ಹಳ್ಳಿ ಮೈಸೂರಿನ ಕುಮಾರ್ ಎಂಬುವರ ಪುತ್ರಿ 8 ವರ್ಷದ ವರ್ಷಿಕಾ ಎಂಬ ಬಾಲಕಿ ಮೃತಪಟ್ಟಿದ್ದರು. ನಂತರ ಬುಧವಾರ ಗುಡ್ಡೇನಹಳ್ಳಿಯ ಲೋಕೇಶ್ ತನುಜ ದಂಪತಿಗಳ ಪುತ್ರಿ 11 ವರ್ಷದ ಕಲಾಶ್ರೀ GL ಎಂಬ ಬಾಲಕಿಯೂ ಮೃತಪಟ್ಟಿತ್ತು. ಕಳೆದ ಒಂದು ವಾರದಿಂದ ಡೆಂಘೀ ಜ್ವರಕ್ಕೆ ಒಟ್ಟು 3 ಮಕ್ಕಳು ಬಲಿಯಾಗಿದ್ದಾರೆ. ಇನ್ನೆಷ್ಟು ಮಕ್ಕಳನ್ನು ಬಲಿ ಪಡೆದ ನಂತರ ಸಮರೋಪಾದಿಯಲ್ಲಿ ಕ್ರಮ ಕೈಗೊಳ್ಳುತ್ತೀರಿ ಎಂದು ನಾಗರಿಕರು ಆಕ್ರೋಶದಿಂದ ಪ್ರಶ್ನಿಸಿದ್ದಾರೆ. ಯುದ್ಧ ಕಲೆ ಶಸ್ತ್ರಾಭ್ಯಾಸ ಮಾಡುವಂತಹ ಜಿಲ್ಲಾಡಳಿತ ಕ್ರಮ ಎಂದು ಬೇಸರದಿಂದ ನುಡಿದಿರುವ ನಾಗರಿಕರು, ಪ್ರತಿ ವರ್ಷ ಕಾಡುವ ಸಮಸ್ಯೆಗೆ ನಿರ್ದಿಷ್ಟ ಪರಿಹಾರ ಸೂತ್ರ ಕಂಡುಕೊಳ್ಳದೆ ತಾತ್ಸಾರವೇಕೆ ಎಂದು ಸಾರ್ವಜನಿಕರ ಪ್ರಶ್ನೆಗೆ ಜಿಲ್ಲಾಡಳಿತ ಉತ್ತರಿಸಬೇಕಿದೆ.